So hi hello everyone, welcome back to my YouTube channel. ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಗೈಸ್. ಏನಪ್ಪ ಇವತ್ತು ವ್ಲಾಗ್ ಮಾಡ್ತಿರೋದಂದರೆ, ಮೈಸೂರಿಗೆ ಹೋಗಿದ್ರಿ, ಅದ್ರದ್ದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಅಂದರೆ ಪೂರ್ತಿ ವ್ಲಾಗ್ ಮೈಸೂರದೇ ಆಗಿರುತ್ತೆ. ಕೊನೆ ತನಕ ವಿಡಿಯೋ ನೋಡಿ, ನೀವು ಈ ವಿಡಿಯೋನ ನೋಡಿ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಒಳಗಡೆ ಹೋಗೋಣ ಬನ್ನಿ ಗೈಸ್. ಇವಾಗ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀರಿ. ಟ್ರೈನ್ ಇರೋದು ಬಂದ್ಬಿಟ್ಟು ನಮಗೆ ಏಳು ಹದಿನೈದಕ್ಕೆ. ಸೊ ನೋಡೋಣ ಬನ್ನಿ ಗೈಸ್. ಟೈಮ್ ಆಗೋಗ್ಬಿಟ್ಟಿತ್ತು ಅಂದ್ಬಿಟ್ಟು ಬೇಗ ಬೇಗ ಬಂದ್ರಿ ಗೈಸ್. ಬಸ್ಸಲ್ಲಿದ್ದೀವಿ, ಕಾಡುಗೋಡಿ ಬಸ್ಸಲ್ಲಿ. ಇವಾಗ ಕಾಡುಗೋಡಿ ರೈಲ್ವೆ ಸ್ಟೇಷನ್ಗೆ ಹೋಗಬೇಕು ಗೈಸ್. ಒನ್ ಅವರ್ ಮುಂಚೆನೇ ಬಂದಿದ್ದೀರಿ ಗೈಸ್ ನಾವು ರೈಲ್ವೆ ಸ್ಟೇಷನ್ಗೆ. ಮಾತಾಡ್ಕೊಳ್ಳೆ ತಿಳ್ಕೊ. ಏಳು ಗಂಟೆ ಗೈಸ್ ಇವಾಗ. ಒನ್ ಅವರ್ ಮುಂಚೆ ಬಂದಿದ್ದೀರಿ. ಬನ್ನಿ ಹೋಗಿ ಟಿಕೆಟ್ ತಗೊಂಡು ಟ್ರೈನಲ್ಲಿ ಹೋಗೋಣ. ಫಸ್ಟ್ ಟೈಮ್ ಹೋಗ್ತಾ ಇರೋದು ಗೈಸ್ ಟ್ರೈನಲ್ಲಿ. ಬನ್ನಿ ಹೋಗೋಣ, ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀನಿ. ಖುಷಿ ಗೈಸ್ ಒಂಥರ ಟ್ರೈನಲ್ಲಿ ಹೋಗೋಕ್ಕೂ. ಹಾಂ ಗೈಸ್, ಟುಮ್ ಟುಮ್ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀರಿ. ಓಡಿ ಓಡಿ ಬರ್ತವನೆ, ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀರಿ ಗೈಸ್. ಅದಕ್ಕೆ ಓಡಿ ಓಡಿ ಬರ್ತವನೆ. ಅಲ್ಲಿ ಅಲ್ಲಿ ಹಿಂಗೈತೆ ನೋಡಿ. ಖುಷಿ ಆಗ್ತೈತೆ ಗೈಸ್. ಫಸ್ಟ್ ಟೈಮ್ ಅಲ್ಲ, ಖುಷಿ ಆಗುತ್ತೆ. ಹೇಳ್ತಾ ಇರ್ತೀನಿ ಗೈಸ್, ನೀವು ಕೇಳ್ತಾ ಇರ್ರಿ. ಒಂದು ಎರಡು ಮೂರು ಸತಿ ಹೇಳ್ತೀನಿ, ಟ್ರೈನಲ್ಲಿ ಹೋಗ್ತಿದ್ದೀರಿ ಖುಷಿ ಆಗ್ತಿದೆ ಖುಷಿ. ಫಸ್ಟ್ ಟೈಮ್ ಎಲ್ಲ ಹಾಗೇ ಆಗುತ್ತೆ ಗೈಸ್, ಓಕೆನಾ? ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್. ಇನ್ನು ಟಿಕೆಟು ತಗೊಂಡಿಲ್ಲ, ಇಲ್ಲಿ ಬಂದಿದ್ದೀರಿ. ಟಿಕೆಟು ಬಂತು, ಎಲ್ಲ ಕಡೆ ಇಲ್ಲಿ ನೋಡ್ಸೋಣ. ಇಲ್ಲಿ ಕೊಡಿಲ್ಲಿ, ಇಲ್ಲಿ ಕೊಡಿ, ಇಲ್ಲಿ ವ್ಲಾಗಲ್ಲಿ ನೋಡ್ಸೋಣ. ನೋಡಿ ನಾಲ್ಕು ಟಿಕೆಟ್. ಎಸ್ ಟಿಫನ್ ತಗೊಳಕ್ ಬಂದಿದ್ದೀವಿ. ಇನ್ನೂ ಒನ್ ಅವರ್ ಐತೆ. ಒನ್ ಅವರ್ ಆಗುಂಡು ಅಲ್ಲ, ಸೆವೆನ್ ನೈನ್ಟೀನ್ ಟ್ವೆಂಟಿ ಇವಾಗ ಸೆವೆನ್ ಟ್ವೆಂಟಿ ಏಯ್ಟ್ಗಿರೋದು ಒಂದೇ ನಿಮಿಷ ಅಂತ ಗೈಸ್ ನಿಲ್ಸೋದು. ಅದಕ್ಕೆ ತಗೊಂಡೋಗ್ಬಿಟ್ಟು ಅಲ್ಲೇ ತಿನ್ಕೊಳ್ಳೋಣ ಅಂತ ತಗೊಂಡೋಗಿ ಬಂದ್ವಿ. ಎಲ್ಲಿ ಇರೋದು? ಆ ಕಡೆ ಇತ್ತು ಅಲ್ಲಿ. ಗೈಸ್ ಟಿಫನ್ ತಗೊಳಕ್ ಬಂದಿದ್ದೀರಿ ಗೈಸ್. ಟಿಫನ್ ತಿನ್ಕೊಂಡು ಕೂತ್ಕೊಂಡಿದ್ದೀರಿ ಗೈಸ್. ಟ್ರೈನ್ ವೇಟಿಂಗು ಮಾಲೂರಲ್ಲೈತೆ. ಬರೋದು ಇನ್ನೊಂದು ಟೆನ್ ಮಿನಿಟ್ಸ್, ಹತ್ತು ನಿಮಿಷ ಆಗ್ತಲ್ಲ. ಹ್ಞೂ ಟೆನ್ ಮಿನಿಟ್ಸ್ ಗೈಸ್. ಟ್ರೈನ್ ಬಂದಮೇಲೆ ಮತ್ತೆ ಸಿಗ್ತೀನಿ ಗೈಸ್. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಗೈಸ್. ಫೈನಲಿ ನಮ್ಮ ಟ್ರೈನ್ ಬಂತು.
ಜಾಗನೇ ಇರಲಿಲ್ಲ ಗೈಸ್. ಜನ ಅಂದರೆ ಜನ ನೋಡ್ರಿ, ನಿಂತ್ಕೊಂಡು ಹೋಗ್ತಾ ಇದ್ದೀವಿ. ಯಪ್ಪ, ಫೈನಲಿ ಹಬ್ಬ ಸೀಟ್ ಸಿಕ್ತು ನೋಡಿ. ಆರಾಮಾಗಿ ಕುತ್ಕೊಂಡು ಮೈಸೂರ್ವರೆಗೂ ಹೋಗ್ಬೋದು ವಿಂಡೋ ಸೈಡು. ಗೈಸ್, ಇವಾಗ ತಾನೇ ಮೈಸೂರಿಗೆ ರೀಚ್ ಆಗಿದ್ದೀವಿ ಗೈಸ್. ಚೆನ್ನಾಗಿ ನಿದ್ದೆ, ಒಂದು ರೌಂಡ್ ನಿದ್ದೆ ಮಾಡಿ ಹ್ಞೂ ಮೈಸೂರಲ್ಲಿದ್ದೀವಿ. ಮೈಸೂರಿಗೆ ಬಂದಿದ್ದೀರಿ ಗೈಸ್. ಇವಾಗ ಎಲ್ಲೋಗ್ಬೇಕಂತ ಗೊತ್ತಿಲ್ಲ. ಚಾಮುಂಡಿ ಬೆಟ್ಟಕ್ಕೆ ಹೋಗೋದು, ಇಲ್ಲಾಂದರೆ ಅಕ್ವೇರಿಯಂ ಅಂತ ಅಂದರು ಗೈಸ್ ಅಮ್ಮ. ನೋಡೋಣ ಬನ್ರಿ, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೋ ಇಲ್ಲಾಂದರೆ ಅಕ್ವೇರಿಯಮ್ಗೆ ಹೋಗ್ತೀವೋ ಗೊತ್ತಿಲ್ಲ. ಎಲ್ಲಿ ಹೋಗ್ತೀವೋ ಅಲ್ಲಿಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಗೈಸ್. ಇವಾಗ ಹೋಗ್ತಾ ಇದ್ದೀವಿ ಬಸ್ಗೆ ಹೋಗ್ಬಿಟ್ಟು ಅಲ್ಲಿಂದ ಚಾಮುಂಡಿ ಟೆಂಪಲ್ಗೆ ಹೋಗೋದಂತೆ ಗೈಸ್. ಬನ್ನಿ ಹೋಗೋಣ, let's go. Chamundi ದೇವಸ್ಥಾನದಲ್ಲಿ ಸಿಗ್ತೀನಿ ಗೈಸ್ ಮತ್ತೆ. ಇವಾಗ ಚಾಮುಂಡಿ ಬೆಟ್ಟ ರೀಚ್ ಆಗಿದ್ದೀರಿ ಗೈಸ್. ಬಸ್ಸಲ್ಲಿ ಬಂದ್ವಿ. ಹೆಂಗೋಗ್ಬೇಕು ನೋಡಿ ಗೈಸ್, ಇವಾಗ ಬಂದಿದ್ದೀವಿ ಚಾಮುಂಡಿ ಬೆಟ್ಟಕ್ಕೆ. ಪೂಜೆ ತಗೊಂಡಿದ್ದೀರಿ ಗೈಸ್, ಹೋಗ್ತಾ ಇದ್ದೀರಿ. ಇಲ್ಲಿ ಕೂತ್ಕೊಂಡಿದ್ರೆ ಬುಟ್ಟಿ ಇಟ್ಕೊಂಡು ನೋಡ್ರಿ, ಇದು ಗುಲಾಬಿ ಎತ್ಕೊಂಡು ಹೊಟ್ಟೋಗಿತ್ತು. ಹೂವು ಇಲ್ಲಮ್ಮ ಇವಾಗ, ಇದೊಂದೇ ಇರೋದು.
ಸಾಕು ನಡಿ.
ನೋಡಿ ಗೈಸ್, ಆಂಜನೇಯ ಆಶೀರ್ವಾದ ಮಾಡ್ಬಿಡ್ತು. ನೋಡಿ ಗೈಸ್, ಆಂಜನೇಯ ಬಾಯ್ ಬಾಯ್. ಗೈಸ್ ಇಲ್ಲಿ ನೋಡ್ರಿ, ಮತ್ತೆ ಇಲ್ಲಿಗೆ ಬಂದೈತಿ ಇದು ಮಳೇಲಿ ನೆನ್ಕೊಂಡು. ನೋಡಿ ಗೈಸ್, ಎಷ್ಟು ಜನ ಅವ್ರೆ. ಫೈನಲಿ ದರ್ಶನ ಆಯಿತು. ಒಳಗಡೆ ಫೋಟೋ ಎಲ್ಲ ಅಲೋ ಇಲ್ಲ ಅಂತ ಗೈಸ್, ನಾನು ರೆಕಾರ್ಡ್ ಮಾಡ್ಕೊಳಲ್ಲ. ಮತ್ತೆ ಹೊರಗಡೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಗೈಸ್, ದರ್ಶನ ಮುಗಿಸ್ಕೊಬಂದು ಊಟ ಮಾಡಿಕೊಂಡು ಇಲ್ಲಿ ಬಂದಿದ್ದೀರಿ, ಕುತ್ಕೊಂಡಿದ್ದೀರಿ ಗೈಸ್. ಬಸ್ಗೆ ವೇಟಿಂಗು ಗೈಸ್. ಮೈಸೂರು ಸವಾಸ ಹೆಂಗೈತೆ ಗೊತ್ತಾ? ನಿಜ ಅಪ್ಪ ಬೇಡ, ಅಷ್ಟು ಜನ ಅಂದರೆ ಜನ ಗೈಸ್. ಮಂಗಳವಾರ ಬೇರೆ ಇವತ್ತು. ಈಗ ನಾವು ಬಂದಿರೋದು ಅಕ್ವೇರಿಯಂಗೆ ಗೈಸ್, Fish aquarium. ಬನ್ನಿ ಹೋಗೋಣ ಒಳಗಡೆ. ಗೈಸ್, ಒಳಗಡೆ ಎಂಟ್ರಿ ಆಗ್ತಾ ಇದ್ದೀರಿ. ಟಿಕೆಟ್ ತಗೊಂಡು ಅಂದ್ರೆ ಹೆಂಗಿರುತ್ತೆ ಅಂತ ನೋಡೋಣ. ಈ ಥರ ಇದೆ ಗೈಸ್ ಎಂಟ್ರೆನ್ಸ್.
ಇಲ್ಲಿ ನೋಡಿ guys, star fish first time ಲೈಫಲ್ಲಿ ನೋಡ್ತಾ ಇರೋದು ಗೈಸ್. ಅದನ್ನ ಮುಟ್ಟೋಕ್ಕೂ ಭಯ ಆಗ್ತೈತೆ ನನಗೆ. ಯಪ್ಪ ಹೆಂಗೈತಲ್ಲ, ಕ್ಯೂಟ್ ಕ್ಯೂಟಾಗೈತೆ ಆದ್ರೂ. ಬನ್ನಿ ಮುಂದೆ ಹೋಗೋಣ. ನೋಡ್ರಿ ಮರ ಫೋಟೋಗಳು ಇಟ್ಕೊಂತವ್ರೆ. ಇದು ನೋಡಿ ಗೈಸ್, ಎಲ್ಲೋ ಎಲ್ಲೋ ಮೀನು ಎಷ್ಟು ಚೆನ್ನಾಗೈತಲ್ಲ. ಇದು ನೋಡಿ ಗೈಸ್, ಜೆಲ್ಲಿ ಫಿಶ್.
ಜೆಲ್ಲಿ Jelly fish ನೋಡಿ ಹೆಂಗ್ ಹೋಗ್ತದೆ ಇಲ್ಲಿ ನೋಡಮ್ಮ.
ಹ್ಞೂ ಆರ್ತೈತದು.
ಝೂಮ್ ಮಾಡಿ ಇದನ್ನ.
ಹ್ಞೂ ಅಲ್ಲ ನೋಡಿ ಗೈಸ್, ಎಂಟ್ರೆನ್ಸಲ್ಲಿ ನಾವು ಟಿಕೆಟ್ ತೊಗೊತೀರಲ್ಲ, ಆವಾಗ ಫಿಫ್ಟಿ ರುಪೀಸ್ ಇದಕ್ಕೆ ಅಂತಲೇ ಫುಡ್ ಕೊಡ್ತಾರೆ ಗೈಸ್. ನಮಗೆ ಕೊಟ್ಟಿದ್ರು. ಇದು ನೋಡ್ರಿ, ಹಾಕಿದ್ದಕ್ಕೆ ನನ್ನ ತಮ್ಮ ಅಂತೂ ಯಪ್ಪ ನೋಡಿ ಅದನ್ನು ಬಿಟ್ಟೇ ಬರ್ತಾಯಿಲ್ಲ. ನೋಡಿ ಗೈಸ್ ಹೆಂಗೈತಲ್ಲ, ಚೆನ್ನಾಗೈತಲ್ಲ. ಇದು ನೋಡಿ ಗೈಸ್, ಯಪ್ಪ ಹೆಂಗೈತೆ, ಏನಿದು ಚೆನ್ನಾಗೈತಲ್ಲ. ಕ್ಯಾಟ್ರಿಪಿಲ್ ಇದ್ದಂಗೈತೆ. ಅಲ್ಲೋಡ್ರಿ ಅಲ್ಲೋಡ್ರಿ ಹೆಂಗೈತೆ ಅದು, ಎಷ್ಟೊಂದು ಅದೇ ಐತೆ. ಅದ್ರಲ್ಲಿ ನೋಡ್ರಿ ಗೈಸ್, ಜೀಬ್ರಾ ಥರ ಫಿಶ್. ಏನು ನೋಡಿ ಗೈಸ್ ನಮ್ಮ ತಮ್ಮ ಅದು ಮುಟ್ಟಕ್ಕೆ. ಇದು ನೋಡಿ ಗೈಸ್, ಹ್ಞೂ ವಾವ್ ಎಷ್ಟು ಚೆನ್ನಾಗೈತಲ್ಲ, ಕಲರ್ ಕಲರ್ ಮೀನು. ಇದ್ರೊಳಗಡೆನೂ ಐತೆ ಜೆಲ್ಲಿ ಫಿಶ್. ನೋಡಿ ಗೈಸ್ ಹೆಂಗೈತೆ ಜೆಲ್ಲಿ ಫಿಶ್. ಅದ್ರೊಳಗಡೆ ಲೈಟಿಂಗ್ಸ್ ಇರೋದಕ್ಕೆ ಇನ್ನೂ ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ ನೋಡಿ. ಇದು ನೋಡಿ ಗೈಸ್ ಹೆಂಗೈತೆ, ಕಲರ್ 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 ಮೀನು, pink colour, green colour, yellow colour. ನೋಡಿ ಗೈಸ್ ಎಷ್ಟೊಂದು ಹೋಗ್ತೈತೆ. ನನ್ನ ತಮ್ಮಗಂತೂ ಬಿಟ್ಟು ಬರೋಕ್ಕೆ ಮನಸ್ಸಿಲ್ಲ ಗೈಸ್. ಇಲ್ಲಿ ಎಲ್ಲ ನೋಡ ಆಮೆಗಳು ಇತ್ತು ಗೈಸ್. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿದೆ ಆಮೆ. ಹೈ ಕಿಟಿ ನೋಡಿ ಗೈಸ್ ಎಷ್ಟೆಷ್ಟು ಅಗಲ ಐತೆ ಮೀನು.
ನೋಡ್ರಿ, ಇದ್ರಲ್ಲೂ ಐತೆ ನೋಡ್ರಿ ಗೈಸ್ ಅಲ್ಲಿ ಸ್ಟಾರ್ ಫಿಶು. ಇದು ನೋಡ್ರಿ ಗೈಸ್, ಹುಳ ಇದ್ದಂಗೆ ಐತೆ ಯಪ್ಪ, ಹುಳ ಥರ ಹೋಗ್ತಾ ಐತೆ ನೋಡ್ರಿ ಗೈಸ್. ಹೆಂಗೆ ಮಾಡೋರು, ಸೇಮ್ ಸಮುದ್ರದಲ್ಲಿ ಯಾವ ಥರ ಇರುತ್ತೋ ಆ ಥರ ಮಾಡಿಬಿಟ್ಟವ್ರೆ ನೋಡ್ರಿ. ಸ್ಟಾರ್ ಫಿಶ್ ನೋಡ್ರಿ ನೋಡ್ರಿ ಗೈಸ್, ಅವಾಗೇ ನೋಡಿದ್ರಲ್ಲ ಅದು ಹುಳ ನೋಡಿ. ನಾನಂತೂ ಅಲ್ಲಿ ಬಿಟ್ಟೇ ಬರ್ತಾಯಿಲ್ಲ, ನನ್ನ ತಮ್ಮ ಥರ ನಾನು ಆಗ್ಬಿಟ್ಟಿದ್ದೀನಿ. ಅದನ್ನು ಮುಟ್ಕೊಂಡು ಅದಕ್ಕೆ ಫುಡ್ ಹಾಕ್ಕೊಂಡು ಅದ್ರ ಜೊತೆ ಆಟ ಆಡ್ಕೊಂಡು ನೋಡಿ ಗೈಸ್ ಎಷ್ಟು ಉದ್ದ ಐತೆ ಮೀನು. ಡೈಮಂಡ್ ಫಿಶ್ ನೋಡಿ ಗೈಸ್ ಹೆಂಗೈತೆ, ಡೈಮಂಡ್ ಥರನೇ ಐತಲ್ಲ. ಒಂದೊಂದನ್ನು ನೋಡ್ತಾ ಇದ್ರೆ ಅಪ್ಪ ಕಣ್ಣು ಕುಕ್ಕೋ ಥರ ಇದೆ ಗೈಸ್. ನೋಡ್ರಿ, ನಮಗೆ ಕಣ್ಣುಗಳಿಗೆ ನೋಡ್ತಾ ಇದ್ರೆ ಬೇಸರ ಆಗ್ಬೇಕು ಹಂಗಿದೆ ನೋಡಿ ಗೈಸ್. ಇನ್ನು ಇದು ಎಂಟರ್ ಆಗ್ತಾಯಿದ್ರೆ ಇಲ್ಲಿ ನೋಡ್ರಿ, ನಾವೇ ಸಮುದ್ರದೊಳಗಡೆ ಬಂದ್ಬಿಟ್ಟಿದ್ದೀರೇನೋ ಅಂತ ಅನಿಸ್ತೈತೆ ಅಲ್ಲ. ಅಲ್ಲಿ ನೋಡ್ರಿ ಆಕ್ಟೋಪಸ್ ಅದು. ಹ್ಞೂ ನೋಡಿ ಗೈಸ್, ಜೀಬ್ರಾ ಫಿಶ್ ನೋಡ್ರಿ ಎಷ್ಟು ಚೆನ್ನಾಗೈತಲ್ಲ. ಏಯ್ ಐ, ನಾವು ಆ್ಯಕ್ಚುಲಿ ಇದನ್ನ ನೋಡ್ಬೇಕಂತಾನೆ ವೆಯ್ಟ್ ಮಾಡ್ತಿದ್ದಿದ್ದು ಗೈಸ್. ನೋಡಿ ಎಷ್ಟು ಚೆನ್ನಾಗೈತೆ. ವಾವ್. ಮತ್ತೆ ಮುಂದೆ ಬಂದರೆ ಇದು ಎಂಟರ್ ಆಗುತ್ತೆ. ಇದು ನೋಡಿ ಗೈಸ್ ಹೆಂಗೈತೆ ಫುಲ್ಲು ಫಿಶಸ್. ಒಂದೊಂದನ್ನು ನೋಡ್ತಾ ಇದ್ರೆ ಹೆಂಗೈತೆ ಗೊತ್ತಾ? ಅಲ್ಲಿ ನೋಡ್ರಿ ಯಪ್ಪ, ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕನ್ಸುತ್ತೆ ಗೈಸ್. ಇಲ್ಲಿ ನೋಡ್ರಿ, ಒಂದು ಗುಡ್ಡೆ ಗುಡ್ಡೆನೇ ಐತೆ ಇಲ್ಲಿ. ನೋಡಿ ಗೈಸ್, ಚಿಕ್ಕ ಚಿಕ್ಕದು ಕಲರ್ ಕಲರ್ ಫಿಶಸ್ ಚೆನ್ನಾಯ್ತಲ್ಲ ನೋಡಿ ಗೈಸ್. ನೋಡ್ರಿ ಹೆಂಗೈತೆ. ಇದು ನೋಡ್ರಿ ಗೈಸ್, ಯಪ್ಪ ಎಷ್ಟು ದೊಡ್ಡದೈತಲ್ಲ, ಹಾವೇನೋ ಐತೆ ಗೈಸ್ ಅದ್ರ ಜೊತೆ ನೋಡ್ರಿ. ಇದು ನೋಡ್ರಿ ಗೈಸ್ ಹೆಂಗೈತೆ ಇಲ್ಲಿ ನೋಡ್ರಿ.
ನನ್ನ ತಮ್ಮ ಅಂತೂ ನೋಡ್ಕೊಂಡೇ ನಿಂತ್ಕೊಂಬಿಟ್ಟಿದ್ದಾನೆ ನೋಡ್ರಿ ಹಿಂದೆಗಡೆ. ಅವ್ನು ಬರೋಕ್ಕೆ ರೆಡಿ ಇಲ್ಲ ಬಿಟ್ಟು ಅದನ್ನು. ನಮ್ಮಮ್ಮನ ಅಜ್ಜಿ ಮುಂದೆ ಹೊರ್ಟೋಗಿದ್ದಾರೆ ಗೈಸ್, ಅಲ್ಲೆಲ್ಲೋ ಹೋಗೋರೆ. ಅವ್ರಿಗಂತೂ ಕ್ಯೂರಿಯಾಸಿಟಿ, ಒಂದಾದ್ಮೇಲೆ ಒಂದು ಯಾವ್ದು ಬರುತ್ತೆ ಯಾವ್ದು ಬರುತ್ತೆ ಅಂತ ನೋಡ್ಕೊಂಡು ಹೋಗ್ತಾವ್ರೆ ಮುಂದೆ, ನಮ್ಮನ್ನು ಬಿಟ್ಬಿಟ್ಟು. ಯಪ್ಪ, ಅಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿದೆ ಗೈಸ್, ಒಂದ್ಸತಿ ವಿಸಿಟ್ ಮಾಡಿ
ಗೈಸ್. ನೋಡ್ಕೊಂಬಂದ್ರಿ ಗೈಸ್, ಚೆನ್ನಾಗಿತ್ತು. ಫಿಶಸ್ ಒಂದು ಆಸೆ ಅಂತ ಇತ್ತು ಗೈಸ್, ಬೇರೆಯವ್ರ ವಿಡಿಯೋಸ್ ಎಲ್ಲ ನೋಡ್ಬೇಕಾದ್ರೆ ನಾವು ಹೋಗ್ಬೇಕಲ್ಲ, ನಾವು ನೋಡ್ಬೇಕಲ್ಲ ಅನ್ನೋದೊಂದು ಆಸೆ ಇತ್ತು. ಸೊ ಇವಾಗ ಹೋಗ್ಬಿಟ್ಟು ನೋಡ್ಕೊ ಬಂದ್ವಿ
ಗೈಸ್. ಇವಾಗ ತಾನೇ ಟ್ರೈನ್ ಎತ್ಕೊಂಡು ಹೋಗ್ತಾ ಇದ್ದೀವಿ ಗೈಸ್. ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದು ಟ್ರೈನಲ್ಲಿ ಹೋಗಬೇಕು ಅಂತ, ಅದಕ್ಕೆ. ಸೊ ಇವಾಗ ವಿಡಿಯೋನ ಹಂಗೆ ಕಂಟಿನ್ಯೂ ಮಾಡ್ತೀನಿ ಬನ್ನಿ ಗೈಸ್. ನಾವು ಇವಾಗ ಮೈಸೂರು ಬಿಟ್ಟು ಹೋಗ್ತಾ ಇದ್ದೀವಿ ಗೈಸ್.
ಗೈಸ್ ಲಿಟ್ರಲಿ ಎಷ್ಟು ನವಿಲುಗಳಿದೆ ಗೊತ್ತಾ ಗೈಸ್. ನಾನು ಅಲ್ಲಿ ಕುತ್ಕೊಂಡು ನೋಡ್ತಿದ್ದೆ.
ಅಲ್ಲಿ
ಎಲ್ಲಿ?
ಅಲ್ಲಿ ಹೋಯ್ತು ಒಂದು.
ಹೌದಾ?
ಹಾಯ್.
ನಾನು ಕುತ್ಕೊಂಡು ನೋಡ್ತಾ ಇದ್ದೆ ಗೈಸ್. ವಿಡಿಯೋ ಮಾಡ್ಕೊಳಕ್ಕೆ ಎಷ್ಟು ಟ್ರೈ ಮಾಡಿದೆ ಗೊತ್ತಾ, ಆಗ್ಲೇ ಇಲ್ಲ. ಅದಕ್ಕೆ ಇವಾಗ ಡೋರ್ ಹತ್ರ ಬಂದಿದ್ದೀನಿ ಗೈಸ್, ವಿಡಿಯೋ ಮಾಡ್ಕೊತೀನಿ. ಕಾಣಿಸಿದ್ರೆ ಎಲ್ಲಾದ್ರೂ ವಿಡಿಯೋ ಮಾಡ್ಕೊಂಡು ನೋಡೋಣ ಗೈಸ್. ಫೈನಲಿ ಒಂದ್ ನವಿಲ್ನ ಕ್ಯಾಪ್ಚರ್ ಮಾಡಿದೀನಿ. ಇಷ್ಟೇ ಇಷ್ಟು ಅದು ಕ್ಲಿಪ್ಪಿಂಗ್ಸ್, ಇದ್ರ ಜೊತೆಗೆ ಅದನ್ನೇ ಆ್ಯಡ್ ಮಾಡ್ತೀನಿ ನೋಡಿ ಗೈಸ್. ಗೈಸ್ ಅಲ್ಲಿ ಡೋರ್ ಹತ್ರ ಇದ್ರಲ್ಲ, ಆಮೇಲೆ ಎಲ್ಲ ಕೆಂಗೇರಿಯಲ್ಲಿ ಸ್ಟಾಪಲ್ಲಿ ಇಳ್ಕೊಂಡ್ರು. ಇವಾಗ ನಾವು ಇಲ್ಲಿ ಆರಾಮಾಗಿ ಕುತ್ಕೊಂಡಿದ್ದೀರಿ ಗೈಸ್. ಸರಿ, ನಮಗೆ ಲ್ಯಾಂಡ್ ಇರೋದು ಒಂಬತ್ತುವರೆಗೆ, ಇನ್ನು ಏಳು ನಲ್ವತ್ತು. ಆರಾಮಾಗಿ ವ್ಲಾಗ್ ಮಾಡೋಕ್ಕೆ ಬಿಡಲ್ಲ ಗೈಸ್, ಡಿಸ್ಟರ್ಬೆನ್ಸು. ಏ ಇನ್ನು ಏಳು ನಲ್ವತ್ತು ಟೈಮು. ಆರಾಮಾಗಿ ಒಂದ್ಸತಿ ನಿದ್ದೆ ಮಾಡಿ ಎದ್ದು ನಾನು ಮತ್ತೆ ಈ ವ್ಲಾಗ್ನ ಏನೋ ಒಂದು ಸರ್ಪ್ರೈಸ್ ಐತೆ ಗೈಸ್, ಕಂಟಿನ್ಯೂ ಮಾಡ್ತೀನಿ. ವ್ಲಾಗ್ ಪೂರ್ತಿ ನೋಡ್ರಿ, ಓಕೆನಾ ಗೈಸ್? ಸರ್ಪ್ರೈಸ್ ಅನ್ನಲ್ಲ, ಅದೇ ನಮ್ಮ ಅತ್ತೆ ಮನೆಗೆ ಬಂದಿದ್ದೀನಿ ಗೈಸ್. ಇಲ್ಲಿ ನೋಡಿ ನನ್ನ ಮಗ ಬೈ. ಇವಾಗ ಸ್ನಾನ ಯಾರು ಮಾಡಿಸ್ತಾರೆ? ನಿಂಕಾ ಬಾ ನೋಡಿ ಗೈಸ್.
ಮಮ್ಮಿ.
ಯಾವಾಗಂದ್ರ ಅವಾಗ ಸ್ನಾನ.
ಹ್ಞೂ, ಯಾವಾಗ ಅಂದರೆ ಅವಾಗ ಸ್ನಾನ.
ಇದೇನು ಇಷ್ಟೇ ಇಷ್ಟಪ್ಪ.
ನೋಡಿ ಗೈಸ್, ನಮ್ಮತ್ತೆ ಕಲಿಯಬೇಕಂತೆ. ನೋಡ್ರಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಹೇಳತ್ತೆ.
Hi hi.
ನೋಡ್ರಿ ಗೈಸ್, ಅದೇ ಸರ್ಪ್ರೈಸ್, ಇನ್ನೇನಿಲ್ಲ. ಕಲ್ಕೋತೀಯ ವೈಶು?
ಅಲ್ಲಿ ಊರ್ಕ ಅಲ್ಲಿ ಹಿಂದೆ ಯಾಕೋ ಮುಂದೆ ಕುತ್ಕೊಳಕ್ಕಾಗಲ್ಲ.
ಓಯ್ ವೈಶು, ಅತ್ತೆ ಬಾಯ್. ಇಲ್ಲಿ bye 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 bye.
ನಾವು ನಮ್ಮ ಅತ್ತೆ ಮನೇಲಿ ಊಟ ಮಾಡಿಕೊಂಡು ಕ್ಯಾಬ್ ಬುಕ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ ಗೈಸ್.